ಕೆಲಸವನ್ನ ಸುಜಾತ ಭಟ್ ಮಾಡಬೇಕಾಗಿತ್ತು. republic kannada ಕೂಡ ಸಾಕಷ್ಟು ಅನುಮಾನಗಳನ್ನ ಈ ಕುರಿತಾಗಿ ಎತ್ತಿದೆ. ಇವತ್ತು ರಿಪಬ್ಲಿಕ್ ಕನ್ನಡಕ್ಕೆ ಸುಜಾತ ಭಟ್ ಮಾತನಾಡಿದ್ರು. republic kannada ಅನನ್ಯ ಭಟ್ ವಿಚಾರದಲ್ಲಿ ಅನೇಕ ಸ್ಫೋಟಕ ಸಂಗತಿಗಳನ್ನ ಹೊರಹಾಕಿದ ಬಳಿಕ, ಆ ಫೋಟೋ ವಸಂತಾದು ಅನ್ನೋದನ್ನ republic kannada ತೋರಿಸಿದ ಬಳಿಕ ಸುಜಾತ ಭಟ್ ರಿಪಬ್ಲಿಕ್ ಕನ್ನಡಕ್ಕೆ ಕಾಲ್ ಮಾಡಿ ಮಾತನಾಡಿದ್ರು. ಏನೆಲ್ಲ ಹೇಳಿದ್ರು, ಅವರದ್ದೇ ಒಂದು ಕಥೆನ ಅವರು ಹೇಳ್ತಾನೆ ಇದ್ದಾರೆ. ಏನೆಲ್ಲ ಹೇಳಿದ್ರು ನೋಡಿ.
ನನಗೆ ಮಗಳು ಇದ್ದಿದ್ದು ಸತ್ಯ ಸತ್ಯ ಸತ್ಯ. ಅನನ್ಯ ರಹಸ್ಯ ಬಿಚ್ಚಿಟ್ಟ ಸುಜಾತ ಭಟ್. ಅನನ್ಯ ಭಟ್ ಇರೋದು ಸತ್ಯನ ಸುಳ್ಳ ಅನ್ನೋ ಜಿಜ್ಞಾಸೆ ಎಲ್ಲರಲ್ಲೂ ಮೂಡಿದೆ. ನಾನೇ ತಾಯಿ ಅಂತ ಹೇಳಿಕೊಳ್ಳುವ ಸುಜಾತ ಭಟ್ ಸ್ಪಷ್ಟನೆ ಕೊಡುವ ಕೆಲಸ ಮಾಡಿದ್ದಾರೆ. ನಾನು ತೋರಿಸಿದ್ದು ನನ್ನ ಮಗಳು ಅನನ್ಯಾಳದ್ದೇ ಫೋಟೋ.
ನನ್ನ ಅವರ ಮಗನ ಹೆಂಡತಿಯ ಫೋಟೋ ನನಗೆ ಗೊತ್ತಿಲ್ಲ ಸರ್.
ಹ್ಞೂ
ನನ್ನ ಹತ್ರ ನಾನು ಕಾಲೇಜಿಗೆ ಏನು ಕೊಡಬೇಕಾಗಿರೋ ಫೋಟೋ ನಾನು ಅವಳದು ಅದು ಒಂದು ಸಣ್ಣ ಫೋಟೋ ಇಟ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಆ ಫೋಟೋವನ್ನು ನಾನು ಇದು ಮಾಡಿದ್ದೀನಿ. ಒಂದೇ ಥರ ಆರು ಏಳು ಜನ ಇರ್ತಾರೆ,
ಹಾಂ ಹೇಳಿ ಮೇಡಮ್, ಹೇಳಿ ಹೇಳಿ, ಕೇಳಿಸ್ತದೆ ಹೇಳಿ.
ಒಂದೇ ಥರ ಆರು ಏಳು ಜನ ಇರ್ತಾರೆ. ನನ್ನ ಮಗಳು ಸತ್ಯ, ನನ್ನ ಮಗಳು ನನ್ನ ಮಗಳೇ, ಬೇರೆಯವರ ಮಕ್ಕಳಾಗಕ್ಕಾಗಲ್ಲ.
ಹ್ಞೂ
ವಸಂತ ಬೇರೆ, ಅನನ್ಯ ಭಟ್ ಬೇರೆ.
ಓಕೆ, ತಾವು ಹೇಳ್ತಿರುವಂಥದ್ದು ಈ ನೀವೇನು ಫೋಟೋ ತೋರಿಸಿದ್ರಿ ಅದು ಅನನ್ಯ ಭಟ್ ಅವ್ರದ್ದೇ ಫೋಟೋ?
ಹೌದು ಸರ್, ಬೇರೆ ಯಾರದ್ದು ಅಲ್ಲ. ಅದು ವಸಂತ ಅನ್ನುವಳು ಅವಳು ಬೇರೆನೆ.
ಯಾರು ಅವ್ರು? ಯಾರು?
ಅವರು ನನ್ನ ನಾನು ಹೇಳ್ತೀನಲ್ಲ, ಲಿವಿಂಗ್ ಟುಗೆದರಲ್ಲಿದ್ದೆ
ಓಕೆ, ಯಾರ ಜೊತೆ?
ರಂಗಪ್ರಸಾದ್ ಅನ್ನೋರ ಜೊತೆಗೆ.
ಓಕೆ
ಇಪ್ಪತ್ತು ವರ್ಷ ಅವ್ರ ಜೊತೆಗಿದ್ದೆ.
ಓಕೆ
ಅವರನ್ನು ಸಾಕಿದ್ದು ನಾನೇ.
ಓಕೆ
ಹ್ಞೂ ಅವ್ರ ಮಕ್ಕಳು ಯಾರು ಬಂದು ಅವರನ್ನು ಸರಿಯಾಗಿ ನೋಡಿಕೊಂಡಿಲ್ಲ.
ಓಕೆ. ಅಲ್ಲ, ಈಗ ಈ ಈ ನಮ್ಮ ವಸಂತ ಅವರು ಮತ್ತೆ ನೀವೆಲ್ಲ ಒಂದೇ ಮನೇಲಿ ಇದ್ರಾ?
ಇಲ್ಲ ಸರ್. ಅವಳು ಯಾರು ಅಂತ
ನೀವು ಯಾವಾಗ ಬಂದಿದ್ದು? ರಂಗಪ್ರಸಾದ್ ಅವ್ರ ಮನೆಗೆ ಬಂದಿದ್ದು ಯಾವಾಗ ನೀವು?
ನಾನು ಟೂ ತೌಸಂಡ್ ಫೈಯಲ್ಲಿ
ಕೋಲ್ಕತ್ತಾದಲ್ಲಿ ನಾನು ಸ್ಟೆನೋಗ್ರಾಫರ್ ಆಗಿದ್ದೆ.
ಈಗ ನೀವು ಮತ್ತೆ ಅನನ್ಯ ಇಬ್ರು ಎಷ್ಟು ವರ್ಷ ಇದ್ರಿ ಒಟ್ಟಿಗೆ?
ನಾನು ಅನನ್ಯ ಇದ್ದಿದ್ದು ಅಂತ ಹೇಳಿದರೆ, ನಾನು ಕೋಲ್ಕತ್ತಾದಲ್ಲಿ ಒಬ್ಬ ಶೇಟು ಮನೆಯಲ್ಲಿ ಹೋಗಿದ್ದೆ.
ಓಕೆ.
ಆ ಶೇಟು ಮನೆಗೆ ಹೋಗಿ ಬಂದು ಮಾಡ್ತಾ ಇದ್ದೆ.
ಹ್ಞೂ
ಹ್ಞೂ ಅಲ್ಲಿ ಕೆಲಸ ಮಾಡಿಕೊಂಡು ಈ ಕಾಂಟ್ರಾಕ್ಟ್ ಬೇಸಿಕ್ಕು ಗೊತ್ತಲ್ವಾ, ಕಾಂಟ್ರಾಕ್ಟ್ ಆ ಗುತ್ತಿಗೆ ಆಧಾರದ ಮೇಲೆ ನಾನು ಕೆಲಸ ಮಾಡ್ಕೊಂಡಿದ್ದೆ.
ಹ್ಞೂ ಹೌದು ಹೌದು, ಹೊರಗುತ್ತಿಗೆ ಅದರ ಮೇಲೆ ಹ್ಞೂ ಹ್ಞೂ
ಸ್ಟೆನೋಗ್ರಾಫರೇ ನಾನು. ಹ್ಞೂ ಎಲ್ಲೆಲ್ಲಿ ಈಗ ಯಾರು ಕೆ ಇದು ಬೇಕು, ಅರ್ಜೆಂಟಿಗೆ ಬೇಕು ಅಂದರೆ ಅಲ್ಲಿಗೆ ಹೋಗ್ತಿದ್ದೆ. ಒಂದಿಷ್ಟು ಸಂಬಳಗಳನ್ನು ಒಂದಿಷ್ಟು ಇದರಲ್ಲಿ ಕೊಡ್ತಾಯಿದ್ರು.
ಮೆಡಿಕಲ್ಗೆ ಸೇರಿದ ದಾಖಲೆ ಡಿಲೀಟ್ ಮಾಡಿದ್ದಾರೆ.
ನೀವು ನಿಮ್ಮ ಮಗಳು ಅನನ್ಯ ಭಟ್ ಅನ್ನೋ ಒಂದು ಹೆಸರಿನ ವಿದ್ಯಾರ್ಥಿನಿ ಆ ಮಣಿಪಾಲ್ ಕಾಲೇಜ್ನಲ್ಲೇ ಇಲ್ಲ ಅನ್ನೋದು ಈಗ
ಅದನ್ನು ಡಿಸ್ಟ್ ಅದನ್ನು ಡಿಸ್ಟ್ರಾಯ್ ಮಾಡಿದ್ದಾರೆ. ಒಂದೇ ವಾರ ಇನ್ನೂ ಕಾಲೇಜಿಗೆ ಅಡ್ಮಿಷನ್ ಆಗ್ತಾ ಇದೆ ಅಷ್ಟೇ ಸರ್.
ಹ್ಞೂ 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 ಸೊ ಈಗ ನಿಮ್ಮ ನಿಮ್ಮ ಆರೋಪ ಏನಂದು ಅಲ್ಲಿ ಇದ್ದಿದ್ದಂಥ ದಾಖಲಾತಿಗಳನ್ನ ಡಿಲೀಟ್ ಮಾಡಿದ್ದಾರೆ.
ಹೌದು.
ಕಿರಿಕೀರ್ತಿ ವಿರುದ್ಧ ಸುಜಾತ ಭಟ್ ಆಕ್ರೋಶ.
ಅವನು ಕಿರಿಕ್ ಕೀರ್ತಿಗೆ ಅವನಿಗೆ ಅವನಿಗೆ ಹೇಳ್ತೀನಲ್ಲ, ಅವರಿಗೆಲ್ಲ ಹಾಂ ಮೂಕ ಪ್ರಾಣಿಗಳನ್ನು ಸಾಕಬಾರ್ದು, ಎಲ್ಲಿಯಾದ್ರೂ ಕಾನೂನು ಇದೆಯಾ? ಎಲ್ಲೂ ಓಡಾಡಬಾರ್ದು, ಎಲ್ಲೂ ಇರಬಾರ್ದು ಅಂತ ಕಾನೂನು ಇದೆಯಾ?
ಇಲ್ಲ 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 ಇಲ್ಲ, ಹಾಗೇನಿಲ್ಲ.
ಹಾಂ, ನನಗೆ ಯಾರು ಅನ್ನ ಕೊಡ್ತಾರೆ ಅಲ್ಲಿಗೆ ಹೋಗ್ಬೋದಲ್ವಾ?
ಇಲ್ಲ ಇಲ್ಲ, ನಿಜ.
ನಮ್ಮ ಪ್ರತಿನಿಧಿ ಮುತ್ತಪ್ಪ ಲಮಾಣಿ ಜೊತೆ ಮಾತನಾಡಿದ ಸುಜಾತ ಭಟ್ ಗೊಂದಲಗಳಿಗೆ ತೆರೆ ಎಳೆಯೋ ಕೆಲಸ ಮಾಡಿದ್ದು, ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ತನಿಖೆಯಿಂದ ತಿಳಿಯಬೇಕಿದೆ. Muthappa Lamani, metro bureau, Republic Kannada.
ಕೆಲಸವನ್ನ ಸುಜಾತ ಭಟ್ ಮಾಡಬೇಕಾಗಿತ್ತು. republic kannada ಕೂಡ ಸಾಕಷ್ಟು ಅನುಮಾನಗಳನ್ನ ಈ ಕುರಿತಾಗಿ ಎತ್ತಿದೆ. ಇವತ್ತು ರಿಪಬ್ಲಿಕ್ ಕನ್ನಡಕ್ಕೆ ಸುಜಾತ ಭಟ್ ಮಾತನಾಡಿದ್ರು. republic kannada ಅನನ್ಯ ಭಟ್ ವಿಚಾರದಲ್ಲಿ ಅನೇಕ ಸ್ಫೋಟಕ ಸಂಗತಿಗಳನ್ನ ಹೊರಹಾಕಿದ ಬಳಿಕ, ಆ ಫೋಟೋ ವಸಂತಾದು ಅನ್ನೋದನ್ನ republic kannada ತೋರಿಸಿದ ಬಳಿಕ ಸುಜಾತ ಭಟ್ ರಿಪಬ್ಲಿಕ್ ಕನ್ನಡಕ್ಕೆ ಕಾಲ್ ಮಾಡಿ ಮಾತನಾಡಿದ್ರು. ಏನೆಲ್ಲ ಹೇಳಿದ್ರು, ಅವರದ್ದೇ ಒಂದು ಕಥೆನ ಅವರು ಹೇಳ್ತಾನೆ ಇದ್ದಾರೆ. ಏನೆಲ್ಲ ಹೇಳಿದ್ರು ನೋಡಿ.
ನನಗೆ ಮಗಳು ಇದ್ದಿದ್ದು ಸತ್ಯ ಸತ್ಯ ಸತ್ಯ. ಅನನ್ಯ ರಹಸ್ಯ ಬಿಚ್ಚಿಟ್ಟ ಸುಜಾತ ಭಟ್. ಅನನ್ಯ ಭಟ್ ಇರೋದು ಸತ್ಯನ ಸುಳ್ಳ ಅನ್ನೋ ಜಿಜ್ಞಾಸೆ ಎಲ್ಲರಲ್ಲೂ ಮೂಡಿದೆ. ನಾನೇ ತಾಯಿ ಅಂತ ಹೇಳಿಕೊಳ್ಳುವ ಸುಜಾತ ಭಟ್ ಸ್ಪಷ್ಟನೆ ಕೊಡುವ ಕೆಲಸ ಮಾಡಿದ್ದಾರೆ. ನಾನು ತೋರಿಸಿದ್ದು ನನ್ನ ಮಗಳು ಅನನ್ಯಾಳದ್ದೇ ಫೋಟೋ.
ನನ್ನ ಅವರ ಮಗನ ಹೆಂಡತಿಯ ಫೋಟೋ ನನಗೆ ಗೊತ್ತಿಲ್ಲ ಸರ್.
ಹ್ಮ್
ನನ್ನ ಹತ್ರ ನಾನು ಕಾಲೇಜಿಗೆ ಏನು ಕೊಡಬೇಕಾಗಿರೋ ಫೋಟೋ ನಾನು ಅವಳದು, ಅದು ಒಂದು ಸಣ್ಣ ಫೋಟೋ ಇಟ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಆ ಫೋಟೋವನ್ನು ನಾನು ಇದು ಮಾಡಿದ್ದೀನಿ. ಒಂದೇ ಥರ ಆರು ಏಳು ಜನ ಇರ್ತಾರೆ,
ಹಾಂ ಹೇಳಿ ಮೇಡಮ್, ಹೇಳಿ ಹೇಳಿ, ಕೇಳಿಸ್ತದೆ ಹೇಳಿ.
ಒಂದೇ ಥರ ಆರು ಏಳು ಜನ ಇರ್ತಾರೆ. ನನ್ನ ಮಗಳು ಸತ್ಯ, ನನ್ನ ಮಗಳು ನನ್ನ ಮಗಳೇ, ಬೇರೆಯವರ ಮಕ್ಕಳಾಗಕ್ಕಾಗಲ್ಲ.
ಹ್ಞೂ
ವಸಂತ ಬೇರೆ, ಅನನ್ಯ ಭಟ್ ಬೇರೆ.
ಓಕೆ, ತಾವು ಹೇಳ್ತಿರುವಂಥದ್ದು ಈ ನೀವೇನು ಫೋಟೋ ತೋರಿಸಿದ್ರಿ ಅದು ಅನನ್ಯ ಭಟ್ ಅವ್ರದ್ದೇ ಫೋಟೋ.
ಹೌದು ಸರ್, ಬೇರೆ ಯಾರದ್ದು ಅಲ್ಲ. ಅದು ವಸಂತ ಅನ್ನುವಳು ಅವಳು ಬೇರೆನೆ.
ಯಾರು ಅವ್ರು? ಯಾರು?
ಅವರು ನನ್ನ ನಾನು ಹೇಳ್ತೀನಲ್ಲ, ಲಿವಿಂಗ್ ಟುಗೆದರಲ್ಲಿದ್ದೆ
ಓಕೆ, ಯಾರ ಜೊತೆ?
ರಂಗಪ್ರಸಾದ್ ಅನ್ನೋರ ಜೊತೆಗೆ.
ಓಕೆ
ಇಪ್ಪತ್ತು ವರ್ಷ ಅವ್ರ ಜೊತೆಗಿದ್ದೆ.
ಓಕೆ
ಅವರನ್ನು ಸಾಕಿದ್ದು ನಾನೇ.
ಓಕೆ
ಹ್ಞೂ ಅವ್ರ ಮಕ್ಕಳು ಯಾರು ಬಂದು ಅವರನ್ನು ಸರಿಯಾಗಿ ನೋಡ್ಕೊಂಡಿಲ್ಲ.
ಓಕೆ. ಅಲ್ಲ, ಈಗ ಈ ಈ ನಮ್ಮ ವಸಂತ ಅವರು ಮತ್ತೆ ನೀವೆಲ್ಲ ಒಂದೇ ಮನೇಲಿ ಇದ್ರಾ?
ಇಲ್ಲ ಸರ್. ಅವಳು ಯಾರು ಅಂತ
ನೀವು ಯಾವಾಗ ಬಂದಿದ್ದು? ರಂಗಪ್ರಸಾದ್ ಅವ್ರ ಮನೆಗೆ ಬಂದಿದ್ದು ಯಾವಾಗ ನೀವು?
ನಾನು ಟೂ ತೌಸಂಡ್ ಫೈವಲ್ಲಿ
ಕೋಲ್ಕತ್ತಾದಲ್ಲಿ ನಾನು ಸ್ಟೆನೋಗ್ರಾಫರ್ ಆಗಿದ್ದೆ.
ಈಗ ನೀವು ಮತ್ತೆ ಅನನ್ಯ ಇಬ್ರು ಎಷ್ಟು ವರ್ಷ ಇದ್ರಿ ಒಟ್ಟಿಗೆ?
ನಾನು ಅನನ್ಯ ಇದ್ದಿದ್ದು ಅಂತ ಹೇಳಿದರೆ ನಾನು ಕೋಲ್ಕತ್ತಾದಲ್ಲಿ ಒಬ್ಬ ಶೇಟು ಮನೆಯಲ್ಲಿ ಹೋಗಿದ್ದೆ.
ಓಕೆ.
ಆ ಶೇಟು ಮನೆಗೆ ಹೋಗಿ ಬಂದು ಮಾಡ್ತಾ ಇದ್ದೆ.
ಹ್ಮ್
ಹ್ಞೂ ಅಲ್ಲಿ ಕೆಲಸ ಮಾಡಿಕೊಂಡು ಈ ಕಾಂಟ್ರಾಕ್ಟ್ ಬೇಸಿಕ್ಕು ಗೊತ್ತಲ್ವಾ, ಕಾಂಟ್ರಾಕ್ಟ್ ಆ ಗುತ್ತಿಗೆ ಆಧಾರದ ಮೇಲೆ ನಾನು ಕೆಲಸ ಮಾಡ್ಕೊಂಡಿದ್ದೆ.
ಹ್ಮ್ ಹೌದು ಹೌದು, ಹೊರಗುತ್ತಿಗೆ ಅದರ ಮೇಲೆ ಹ್ಮ್ ಹ್ಮ್
ಸ್ಟೆನೋಗ್ರಾಫರೇ ನಾನು. ಹ್ಞೂ ಎಲ್ಲೆಲ್ಲಿ ಈಗ ಯಾರು ಕೆ ಇದು ಬೇಕು, ಅರ್ಜೆಂಟಿಗೆ ಬೇಕು ಅಂದರೆ ಅಲ್ಲಿಗೆ ಹೋಗ್ತಿದ್ದೆ. ಒಂದಿಷ್ಟು ಸಂಬಳಗಳನ್ನು ಒಂದಿಷ್ಟು ಇದರಲ್ಲಿ ಕೊಡ್ತಾಯಿದ್ರು.
ಮೆಡಿಕಲ್ಗೆ ಸೇರಿದ ದಾಖಲೆ ಡಿಲೀಟ್ ಮಾಡಿದ್ದಾರೆ.
ನೀವು ನಿಮ್ಮ ಮಗಳು ಅನನ್ಯ ಭಟ್ ಅನ್ನೋ ಒಂದು ಹೆಸರಿನ ವಿದ್ಯಾರ್ಥಿನಿ ಆ ಮಣಿಪಾಲ್ ಕಾಲೇಜ್ನಲ್ಲೇ ಇಲ್ಲ ಅನ್ನೋದು ಈಗ
ಅದನ್ನು ಡಿಸ್ ಅದನ್ನು ಡಿಸ್ಟ್ರಾಯ್ ಮಾಡಿದ್ದಾರೆ. ಒಂದೇ ವಾರ ಇನ್ನೂ ಕಾಲೇಜಿಗೆ ಅಡ್ಮಿಷನ್ ಆಗ್ತಾ ಇದೆ ಅಷ್ಟೇ ಸರ್.
ಹ್ಮ್ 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 ಸೊ ಈಗ ನಿಮ್ಮ ನಿಮ್ಮ ಆರೋಪ ಏನಂದ್ರೆ ಅಲ್ಲಿ ಇದ್ದಿದ್ದಂಥ ದಾಖಲಾತಿಗಳನ್ನ ಡಿಲೀಟ್ ಮಾಡಿದ್ದಾರೆ.
ಹೌದು.
ಕಿರಿಕೀರ್ತಿ ವಿರುದ್ಧ ಸುಜಾತ ಭಟ್ ಆಕ್ರೋಶ.
ಅವನು ಕಿರಿಕ್ ಕೀರ್ತಿಗೆ ಅವನಿಗೆ ಅವನಿಗೆ ಹೇಳ್ತೀನಲ್ಲ, ಅವರಿಗೆಲ್ಲ ಹಾಂ ಮೂಕ ಪ್ರಾಣಿಗಳನ್ನು ಸಾಕಬಾರ್ದು, ಎಲ್ಲಿಯಾದರೂ ಕಾನೂನು ಇದೆಯಾ, ಎಲ್ಲೂ ಓಡಾಡಬಾರ್ದು, ಎಲ್ಲೂ ಇರಬಾರ್ದು ಅಂತ ಕಾನೂನು ಇದೆಯಾ?
ಇಲ್ಲ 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 ಇಲ್ಲ, ಹಾಗೇನಿಲ್ಲ.
ಹಾಂ, ನನಗೆ ಯಾರು ಅನ್ನ ಕೊಡ್ತಾರೆ ಅಲ್ಲಿಗೆ ಹೋಗ್ಬೋದಲ್ವಾ?
ಇಲ್ಲ ಇಲ್ಲ, ನಿಜ.
ನಮ್ಮ ಪ್ರತಿನಿಧಿ ಮುತ್ತಪ್ಪ ಲಮಾಣಿ ಜೊತೆ ಮಾತನಾಡಿದ ಸುಜಾತ ಭಟ್ ಗೊಂದಲಗಳಿಗೆ ತೆರೆ ಎಳೆಯೋ ಕೆಲಸ ಮಾಡಿದ್ದು, ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ತನಿಖೆಯಿಂದ ತಿಳಿಯಬೇಕಿದೆ. Muthappa Lamani, metro bureau, republic Kannada.
ಕೆಲಸವನ್ನ ಸುಜಾತ ಭಟ್ ಮಾಡಬೇಕಾಗಿತ್ತು. republic kannada ಕೂಡ ಸಾಕಷ್ಟು ಅನುಮಾನಗಳನ್ನ ಈ ಕುರಿತಾಗಿ ಎತ್ತಿದೆ. ಇವತ್ತು ರಿಪಬ್ಲಿಕ್ ಕನ್ನಡಕ್ಕೆ ಸುಜಾತ ಭಟ್ ಮಾತನಾಡಿದ್ರು. republic kannada ಅನನ್ಯ ಭಟ್ ವಿಚಾರದಲ್ಲಿ ಅನೇಕ ಸ್ಫೋಟಕ ಸಂಗತಿಗಳನ್ನ ಹೊರಹಾಕಿದ ಬಳಿಕ, ಆ ಫೋಟೋ ವಸಂತಾದು ಅನ್ನೋದನ್ನ republic kannada ತೋರಿಸಿದ ಬಳಿಕ ಸುಜಾತ ಭಟ್ ರಿಪಬ್ಲಿಕ್ ಕನ್ನಡಕ್ಕೆ ಕಾಲ್ ಮಾಡಿ ಮಾತನಾಡಿದ್ರು. ಏನೆಲ್ಲ ಹೇಳಿದ್ರು, ಅವರದ್ದೇ ಒಂದು ಕಥೆನ ಅವರು ಹೇಳ್ತಾನೆ ಇದ್ದಾರೆ. ಏನೆಲ್ಲ ಹೇಳಿದ್ರು ನೋಡಿ.
ನನಗೆ ಮಗಳು ಇದ್ದಿದ್ದು ಸತ್ಯ ಸತ್ಯ ಸತ್ಯ. ಅನನ್ಯ ರಹಸ್ಯ ಬಿಚ್ಚಿಟ್ಟ ಸುಜಾತ ಭಟ್. ಅನನ್ಯ ಭಟ್ ಇರೋದು ಸತ್ಯನ ಸುಳ್ಳ ಅನ್ನೋ ಜಿಜ್ಞಾಸೆ ಎಲ್ಲರಲ್ಲೂ ಮೂಡಿದೆ. ನಾನೇ ತಾಯಿ ಅಂತ ಹೇಳಿಕೊಳ್ಳುವ ಸುಜಾತ ಭಟ್ ಸ್ಪಷ್ಟನೆ ಕೊಡುವ ಕೆಲಸ ಮಾಡಿದ್ದಾರೆ. ನಾನು ತೋರಿಸಿದ್ದು ನನ್ನ ಮಗಳು ಅನನ್ಯಾಳದ್ದೇ ಫೋಟೋ.
ನನ್ನ ಅವರ ಮಗನ ಹೆಂಡತಿಯ ಫೋಟೋ ನನಗೆ ಗೊತ್ತಿಲ್ಲ ಸರ್.
ಹ್ಮ್
ನನ್ನ ಹತ್ರ ನಾನು ಕಾಲೇಜಿಗೆ ಏನು ಕೊಡಬೇಕಾಗಿರೋ ಫೋಟೋ ನಾನು ಅವಳದು, ಅದು ಒಂದು ಸಣ್ಣ ಫೋಟೋ ಇಟ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಆ ಫೋಟೋವನ್ನು ನಾನು ಇದು ಮಾಡಿದ್ದೀನಿ. ಒಂದೇ ಥರ ಆರು ಏಳು ಜನ ಇರ್ತಾರೆ,
ನಾ ಹೇಳಿ ಮೇಡಮ್, ಹೇಳಿ ಹೇಳಿ, ಕೇಳಿಸ್ತದೆ ಹೇಳಿ.
ಒಂದೇ ಥರ ಆರು ಏಳು ಜನ ಇರ್ತಾರೆ. ನನ್ನ ಮಗಳು ಸತ್ಯ, ನನ್ನ ಮಗಳು ನನ್ನ ಮಗಳೇ, ಬೇರೆಯವರ ಮಕ್ಕಳಾಗಕ್ಕಾಗಲ್ಲ.
ಹ್ಮ್
ವಸಂತ ಬೇರೆ, ಅನನ್ಯ ಭಟ್ ಬೇರೆ.
ಓಕೆ, ತಾವು ಹೇಳ್ತಿರುವಂತದ್ದು ಈ ನೀವೇನು ಫೋಟೋ ತೋರಿಸಿದ್ರಿ ಅದು ಅನನ್ಯ ಭಟ್ ಅವ್ರದೇ ಫೋಟೋ?
ಹೌದು ಸರ್, ಬೇರೆ ಯಾರದ್ದು ಅಲ್ಲ. ಅದು ವಸಂತ ಅನ್ನುವಳು ಅವಳು ಬೇರೆನೆ.
ಯಾರು ಅವ್ರು? ಯಾರು?
ಅವರು ನನ್ ನಾನು ಹೇಳ್ತೀನಲ್ಲ, ಲಿವಿಂಗ್ ಟುಗೆದರಲ್ಲಿದ್ದೆ
ಓಕೆ, ಯಾರ ಜೊತೆ?
ರಂಗಪ್ರಸಾದ್ ಅನ್ನುವರ ಜೊತೆಗೆ.
ಓಕೆ.
ಇಪ್ಪತ್ತು ವರ್ಷ ಅವ್ರ ಜೊತೆಗಿದ್ದೆ.
ಓಕೆ.
ಅವರನ್ನು ಸಾಕಿದ್ದು ನಾನೇ.
ಓಕೆ.
ಹ್ಞೂ ಅವ್ರ ಮಕ್ಕಳು ಯಾರು ಬಂದು ಅವರನ್ನು ಸರಿಯಾಗಿ ನೋಡ್ಕೊಂಡಿಲ್ಲ.
ಓಕೆ. ಅಲ್ಲ, ಈಗ ಈ ಈ ನಮ್ಮ ವಸಂತ ಅವರು ಮತ್ತೆ ನೀವು ಎಲ್ಲ ಒಂದೇ ಮನೇಲಿ ಇದ್ರಾ?
ಇಲ್ಲ ಸರ್. ಅವ್ರು ಯಾರು ಅಂತ
ನೀವು ಯಾವಾಗ ಬಂದಿದ್ದು? ರಂಗಪ್ರಸಾದ್ ಅವ್ರ ಮನೆಗೆ ಬಂದಿದ್ದು ಯಾವಾಗ ನೀವು?
ನಾನು ಟೂ ತೌಸಂಡ್ ಫೈಯಲ್ಲಿ
ಕೋಲ್ಕತ್ತಾದಲ್ಲಿ ನಾನು ಸ್ಟೆನೋಗ್ರಾಫರ್ ಆಗಿದ್ದೆ.
ಈಗ ನೀವು ಮತ್ತೆ ಅನನ್ಯ ಇಬ್ರು ಎಷ್ಟು ವರ್ಷ ಇದ್ರಿ ಒಟ್ಟಿಗೆ?
ನಾನು ಅನನ್ಯ ಇದ್ದಿದ್ದು ಅಂತ ಹೇಳಿದರೆ, ನಾನು ಕೋಲ್ಕತ್ತಾದಲ್ಲಿ ಒಬ್ಬ ಶೇಟು ಮನೆಯಲ್ಲಿ ಹೋಗಿದ್ದೆ.
ಓಕೆ.
ಆ ಶೇಟು ಮನೆಗೆ ಹೋಗಿ ಬಂದು ಮಾಡ್ತಾ ಇದ್ದೆ.
ಹ್ಮ್
ಹ್ಞೂ ಅಲ್ಲಿ ಕೆಲಸ ಮಾಡಿಕೊಂಡು, ಈ ಕಾಂಟ್ರಾಕ್ಟ್ ಬೇಸಿಕ್ಕು ಗೊತ್ತಲ್ವಾ, ಕಾಂಟ್ರಾಕ್ಟ್ ಆ ಗುತ್ತಿಗೆ ಆಧಾರದ ಮೇಲೆ ನಾನು ಕೆಲಸ ಮಾಡ್ಕೊಂಡಿದ್ದೆ.
ಹ್ಮ್ ಹೌದು ಹೌದು, ಹೊರಗುತ್ತಿಗೆ ಅದರ ಮೇಲೆ ಹ್ಮ್ ಹ್ಮ್
ಸ್ಟೆನೋಗ್ರಾಫರೇ ನಾನು. ಹ್ಞೂ ಎಲ್ಲೆಲ್ಲಿ ಈಗ ಯಾರು ಕೆ ಇದು ಬೇಕು, ಅರ್ಜೆಂಟಿಗೆ ಬೇಕು ಅಂದರೆ ಅಲ್ಲಿಗೆ ಹೋಗ್ತಿದ್ದೆ. ಒಂದಿಷ್ಟು ಸಂಬಳಗಳನ್ನು ಒಂದಿಷ್ಟು ಇದರಲ್ಲಿ ಕೊಡ್ತಾ ಇದ್ರು.
ಮೆಡಿಕಲ್ಗೆ ಸೇರಿದ ದಾಖಲೆ ಡಿಲೀಟ್ ಮಾಡಿದ್ದಾರೆ.
ನೀವು ನಿಮ್ಮ ಮಗಳು ಅನನ್ಯ ಭಟ್ ಅನ್ನೋ ಒಂದು ಹೆಸರಿನ ವಿದ್ಯಾರ್ಥಿನಿ ಆ ಮಣಿಪಾಲ್ ಕಾಲೇಜ್ನಲ್ಲೇ ಇಲ್ಲ ಅನ್ನೋದು ಈಗ
ಅದನ್ನು ಡಿಸ್ಟ್ ಅದನ್ನು ಡಿಸ್ಟ್ರಾಯ್ ಮಾಡಿದ್ದಾರೆ. ಒಂದೇ ವಾರ ಇನ್ನೂ ಕಾಲೇಜಿಗೆ ಅಡ್ಮಿಷನ್ ಆಗ್ತಾ ಇದೆ ಅಷ್ಟೇ ಸರ್.
ಹ್ಮ್ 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 ಸೊ ಈಗ ನಿಮ್ಮ ನಿಮ್ಮ ಆರೋಪ ಏನೊಂದು ಅಲ್ಲಿ ಇದ್ದಿದ್ದಂಥ ದಾಖಲಾತಿಗಳನ್ನ ಡಿಲೀಟ್ ಮಾಡಿದ್ದಾರೆ.
ಹೌದು.
ಕಿರಿಕೀರ್ತಿ ವಿರುದ್ಧ ಸುಜಾತ ಭಟ್ ಆಕ್ರೋಶ.
ಅವನು ಕಿರಿಕ್ ಕೀರ್ತಿಗೆ ಅವನಿಗೆ ಅವನಿಗೆ ಹೇಳ್ತೀನಲ್ಲ, ಅವರಿಗೆಲ್ಲ ಹಾಂ ಮೂಕ ಪ್ರಾಣಿಗಳನ್ನು ಸಾಕಬಾರ್ದು, ಎಲ್ಲಿಯಾದರೂ ಕಾನೂನು ಇದೆಯಾ? ಎಲ್ಲೂ ಓಡಾಡಬಾರ್ದು, ಎಲ್ಲೂ ಇರಬಾರ್ದು ಅಂತ ಕಾನೂನು ಇದೆಯಾ?
ಇಲ್ಲ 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 ಇಲ್ಲ, ಹಾಗೇನಿಲ್ಲ.
ಹಾಂ, ನನಗೆ ಯಾರು ಅನ್ನ ಕೊಡ್ತಾರೆ ಅಲ್ಲಿಗೆ ಹೋಗ್ಬೋದಲ್ವಾ?
ಇಲ್ಲ ಇಲ್ಲ, ನಿಜ.
ನಮ್ಮ ಪ್ರತಿನಿಧಿ ಮುತ್ತಪ್ಪ ಲಮಾಣಿ ಜೊತೆ ಮಾತನಾಡಿದ ಸುಜಾತ ಭಟ್ ಗೊಂದಲಗಳಿಗೆ ತೆರೆ ಎಳೆಯೋ ಕೆಲಸ ಮಾಡಿದ್ದು, ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ತನಿಖೆಯಿಂದ ತಿಳಿಯಬೇಕಿದೆ. ಮುತ್ತಪ್ಪ ಲಮಾಣಿ.